ನೋಡಿ ಫ್ರೆಂಡ್ಸ್, ಇವತ್ತು ನಮಗೆ ಮೆಡಲು ಮತ್ತೆ ಇದು ಸಿಕ್ಕಿದೆ. ಸೊ ಇದು ಇದರಿಂದ ಇದರಿಂದ ನಮ್ಮ ಸ್ಕೂಲ್ ಹತ್ರ ಏನಾಗಿದೆ ಅಂದರೆ, ಜೇನುಹುಳ ಅದು ನಮ್ಮನೆ ಹತ್ರ ಇತ್ತು, ನಮ್ಮನೆ ಮರದ ಹತ್ರ ಇತ್ತು. ಇವಾಗ ಅದು ನಮ್ಮ ಸ್ಕೂಲ್ ಹತ್ರ ಹೆಂಗ್ ಬಂತು, ಜಾಸ್ತಿ ಇದೆ. ಜೇನುತುಪ್ಪನ ಅವರು ಕಿತ್ಕೊಂಡಿದ್ದಾರೆ. ಅವ್ರು ಅದನ್ನ ಮಾರ್ತಾ ಇದ್ದಾರೆ. ನಮ್ಮ ಸ್ಕೂಲ್ ಹತ್ರ ಒಂದು ಬೇಕ್ರಿ ಇದೆ, ಅಲ್ಲಿ ಆ ಬೇಕ್ರಿ ಪಕ್ಕ ಮಾಡ್ತಾ ಇದ್ದಾರೆ. ಅದಕ್ಕೆ ಜೇನುಹುಳ ಅಲ್ಲೇ ಇದ್ದಾವೆ. ಅದು ಇಷ್ಟೇ ಜೇನುಹುಳ ಇಟ್ಕೊಳ್ಳಿ, ಜಾಸ್ತಿ ಆಗಲಿ ಸ್ವಲ್ಪ ಆಗಲಿ, ಎಷ್ಟಾರು ಇಟ್ಕೊಳ್ಳಿ, ಅದು ಮಾತ್ರ ಬಿಡಲ್ಲ ಜೇನುತುಪ್ಪ. ಅದಕ್ಕೆ ಜೇನುತುಪ್ಪ ಅಂದ್ರೆ ಇಷ್ಟ. ಅದಕ್ಕೆ ಅದು ಗೂಡೊಳಗಡೆ ಹೋಗ್ಬೇಕು, ಗೂಡೊಳಗಡೆ ಇರಬೇಕು, ಆಮೇಲೆ ಅದು ಊಟನ ಅಲ್ಲೇ ಮಾಡಬೇಕು ಅಷ್ಟೇ. ಆ, ನೋಡಿ, ನಮ್ಮ ಸ್ಕೂಲ್ ಒಳಗಡೆ ಒಂದೇ ಒಂದು ಜೇನುಹುಳ ಬಂದಿತ್ತು. ಅದು ಅದನ್ನ ಧನ್ಯ ಸ್ಟಿಕ್ ಸ್ಟಿಕ್ ಇತ್ತು, ಸ್ಟಿಕ್ಕರ್ ಹೊಡೆಯೋಣ ಅಂತ ಒಂದು ಅವಳ ಕೈ ಆಗ್ಲಿಲ್ಲ. ದಿಕ್ಷ ದೀಕ್ಷ ತೀಸ್ಕೊಂಡದನ್ನ ಹೊಡೆದ ಹೋಯ್ತದು. ಒಂದಾಗ್ಲಿ ಎರಡಾಗ್ಲಿ ಸಾಯ್ಲಿ, ಹತ್ತು ಜೇನುಹುಳ ಬರ್ತವೆ. ಹತ್ತಾಗ್ಲಿ ಎಷ್ಟಾರು ಆಗ್ಲಿ ಹಂಡ್ರೆಡ್ ಬರ್ತವೆ. ಇಷ್ಟು ಬರ್ತಾ ಗೊತ್ತಾ? ಇಷ್ಟು ಬಂದು ನಮಗೆಲ್ಲ ಕಚ್ಬಿಡ್ತವೆ. ಗೊತ್ತಾ? ನಿಮ್ಗೇನಾದ್ರು ಗೊತ್ತಾ? ಆ ಅಂಕಲ್ ಅಲ್ಲಿ ಮಾಡ್ತಾ ಇದ್ದಾಗ ಜನ ಎಷ್ಟಿದ್ರು ಆ ಗೊತ್ತಾ ನಿಮ್ಗೇನಾದ್ರು? ನೋಡಿದ್ದೀರಾ ನೀವೇನಾದ್ರು ಜೇನುಹುಳನ? ನೋಡಿದಿರ ಇಲ್ವೋ? ಹ್ಮ್ ಅಷ್ಟೇ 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 ಅಷ್ಟೇ.